ಅದು ಯಡಿಯೂರಪ್ಪ ಕುಟುಂಬ ವೈಭವೀಕರಣದ ಒಂದು ಯಾತ್ರೆ ಕುಟುಂಬ ವರ್ಗದ ವೈಭವೀಕರಣ ಎಲ್ಲ ಕಡೆ ವಿಫಲ ಆಗಿದೆ ತನ್ನ ಹಿಂದೆ ಅರುವತ್ತು ಗಾಡಿಗಳು ತೊಗೊಂಡು ಇದ್ದಾನೆ ಅರುವತ್ತು ನಿನ್ನೆ ದಾವಣಗೆರೆಯಲ್ಲಿ ಅರುವತ್ತು ವಾಹನ ಎಲ್ಲಿದೆ ಅಂದ್ರೆ ಅವ್ರು ಮಂಡ್ಯ ಬೆಂಗಳೂರು ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಆಗೋದಿದೆ ನಿಮಗೆ ಟಿಕೆಟ್ ಕೊಡ್ತೀನಿ ನಿಮಗೆ ಕೊಡ್ತೀವಿ ಅಂತೇಳಿ ಎರಡೆರಡು ವಾಹನ ಮಾಡ್ಕೊಂಡು ಬರೋಕ್ಕಂತ ಹೇಳಿ ಪಾಪ ಎಲ್ಲಿನೂ ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಎಲ್ಲೂ ಸೇರೇ ಇಲ್ಲ ಬಿಜಾಪುರ್ನಲ್ಲಿ ಭಾಳ ತಮ್ಮ ತಮ್ಮ ಬಂದು ಅವ್ರು ಪ್ರೆಸ್ ಮೀಟ್ ಮಾಡಿ ಎಷ್ಟು ಜನ ಇದ್ದರು ಇಡೀ ದರ್ಬಾರ್ ಹೈಸ್ಕೂಲ್ ಗ್ರೌಂಡದ ಕೆಪಾಸಿಟಿ ಕುರ್ಚಿ ಕುಡಿಸಿದ್ರೆ ಐದು ಸಾವಿರ ಆದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕುರ್ಚಿ ಇವ್ರಿಗೆ ಇಟ್ಟಿದ್ದಿಲ್ಲ ಅದ್ರಾಗೂ ವಿಜೇಂದ್ರ ಭಾಷಣ ಮಾಡೋದಾಗ ಜನನೇ ಇಲ್ಲ ಕಾಲಿಗೆ ಎತ್ತಿ ಮತ್ತು ಅಲ್ಕೋಹಾಲ್ ಕುಡಿಲಕ್ಕ ಕಾರ್ಯಕರ್ತರು ಜನರಿಗೆ ಹೋಗೋತ್ ಹೇಳಿದ ಮೇಲೆ ಪಾರ್ಟಿ ಯಾವ ಕಡೆ ಹೋಗ್ತಾಯಿದೆ ಕೇವಲ ನಾನು ಉಚ್ಚಾಟನೆ ನಂತರ ಅದನ್ನು ಜನರಿಂದ ಯಾವುದೇ ರೀತಿ ಏನು ಸಿಟ್ಟಿದೆ ಆಕ್ರೋಶ ಇದೆ ಆ ಆಕ್ರೋಶನ ಕಡಿಮೆ ಮಾಡ್ಲಿಕ್ಕೆ ಈ ವಿಜಯೇಂದ್ರ ಯಾತ್ರೆ ವಿಜೇಂದ್ರ ಯಾತ್ರೆ ಕಾಂಗ್ರೆಸ್ಸಿನ ಭ್ರಷ್ಟಾಚಾರದ ವಿರುದ್ಧ ಅಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ವೈಫಲ್ಯದ ವಿರುದ್ಧ ಅಲ್ಲ ಕಾಂಗ್ರೆಸ್ ಹಿಂದೂ ವಿರೋಧ ನೀತಿಗಳ ವಿರುದ್ಧ ಅಲ್ಲ ಇದು ಕೇವಲ ನಿನ್ನೆ ಒಬ್ಬಳೆ ಯಾರೋ ದಾವಣಗೆರೆ ಒಳಗೆ ಮುಂದಿನ ಮುಖ್ಯಮಂತ್ರಿ ಅಂತೇಳಿ ಆದರೆ ತಳಗಿನ ಕಮೆಂಟ್ ನೋಡಬೇಕು ನಾವು ಯಾವ್ದು ನಮ್ಮದು ಒಂದು ಚಾನೆಲ್ದವರು ಬಂದಿದ್ದರು ತಳಗೆ ಕೆಮ್ಮೆಂಟ ಎಷ್ಟು ಕೆಟ್ಟ ಬಂದವು ಯಾವುದೇ ಕಾಲಕ್ಕೂ ಈ ರಾಜ್ಯದ ಜನ ಆ ಕುಟುಂಬ ಒಪ್ಪುವುದಿಲ್ಲ ಇದು ಸ್ಪಷ್ಟ ಸುಮ್ಮ ಸುಮ್ಮನೆ ಜನಾಕ್ರೋಶ ತಳಿ ಯಾಕಂದರೆ ಎಲ್ಲಿ ತಮಿಳ್ನಾಡು ಅಧ್ಯಕ್ಷನ ತಗೊಂಡಾಗ ನಾನು ತೆಗಿತೀನೋ ಭಯ ಬಂದಿರ್ಬೋದು ಅದಕ್ಕೆ ಮಾಡ್ಯದ ಬಿಜೆಪಿ ರಾಜ್ಯಾಧ್ಯಕ್ಷ ಸಚಿವರಿಗೆ ಅವಕಾಶ ಸಿಗುತ್ತೆ ಇಲ್ಲ ಏನು ಪಕ್ಷದಲ್ಲಿ ಅವ್ರದ್ದು ಏನು ನಡೆದಿದ್ದು ಗೊತ್ತಿಲ್ಲ ನಾನು ಪಕ್ಷದಿಂದ ಉಚ್ಚಾಟನೆ ಮೇಲೆ ಯಾರು ಸಂಪರ್ಕನಾಗೂ ಇಲ್ಲ ನಾನು ನೇರವಾಗಿ ಕರ್ನಾಟಕದಲ್ಲಿ ಇವತ್ತು ಅಡ್ಡಾಡ್ತಾ ಇದ್ದೀನಿ ಭಾಳ ಅದ್ಭುತವಾದಂಥ ರೆಸ್ಪಾನ್ಸು ಹಳ್ಳಿ ಹಳ್ಳಿಯಲ್ಲಿ ನಾನು ಎಲ್ಲೇ ಒಂದು ಲಗ್ನಕ್ಕೆ ಹೋಗ್ತಾ ಇದ್ದೀನಿ ಅಂದ್ರೂ ಹಳ್ಳಿ ಜನ ಬಂದು ನೂರಾರು ಜನ ಬಂದು ಪಟಾಕ್ಷಿ ಹಾರಿಸಿ ನೀವು ಏನು ನಿರ್ಣಯ ತೊಗೋತೀರಿ ನಾವು ಬದ್ದಿರ್ತೀವಿ ಒಟ್ಟು ಹಿಂದುತ್ವ ಉಳಿಯುವಂಥ ಒಂದು ನಿರ್ಣಯ ಮಾಡಬೇಕು ಅನ್ನೋಂಥದ್ದು ಒಟ್ಟಾರೆ ಇವತ್ತು ರಾಜಕೀಯ ಪಕ್ಷ ಮೂರು ಪಕ್ಷದ ಮೇಲೆ ಜನರ ವಿಶ್ವಾಸ ಆರೋಗಿದೆ ಇನ್ನು ನಾ ಹೇಳಿನಲ್ರಿ ವಿನಾ ವಿಜಯದಶಮಿ ತನಕ ನಾವೆಲ್ಲ ಆಡಾಡ್ತೀನಿ ಆದ್ರೆ ಒಂದು ಮಾತ್ರ ಹೇಳ್ತೀನಿ ಈಗ ಇನ್ನೂ ಆಡಾಡ್ಲಿಕ್ಕಿನಲ್ಲ ನಾಳೆ ನಾವು ಇದೀನಿ ಯಾ ಹಾವೇರಿ ಹಾವೇರಿ ಒಳಗೂ ಒಂದು ದೊಡ್ಡ ಸಮಾವೇಶ ಈಶ್ವರಪ್ಪನವರು ನಾವು ಕೂಡಿ ಮಾಡ್ತಾಯಿದ್ವಿ ಅಲ್ಲಿ ಏನು ನಮ್ಮ ಇವತ್ತು ನಮ್ಮ ಮುಗ್ಧ ಹೆಮ್ಮ ಹುಡುಗಿಯರ ಮೇಲೆ ಏನು ದೌರ್ಜನ್ಯ ಆಗಿದೆ ಅತ್ಯಾಚಾರ ಆಗಿದೆ ಅದನ್ನೆಲ್ಲ ಖಂಡಿಸಿ ಅವತ್ತು ಹಿಂದೂ ಲವ್ ಜಿಹಾದತ್ ಏನು ಹಿಂದೂಗಳ ಹೆಣ್ಮಕ್ಳ ಮೇಲೆ ಆಗ್ತಾ ಇದೆ ಇದನ್ನು ವಿಫಲ ಏನು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಹಿಂದೂಗಳ ರಕ್ಷಣೆ ಮಾಡಲಿಕ್ಕೇ ಇಲ್ಲ ಜನವಾರು ಹಾಕ್ಕೊಟ್ಟರು ಜನವಾರದಲ್ಲಿ ಏನಾದರೂ ಕಾಪಿ ಇಟ್ಕೊಂಡು ಹೋಗ್ಲಿಕ್ಕೆ ಆಗ್ತದ ಅಥವಾ ಜನವಾರದಲ್ಲಿ ಏನಾದರೂ ಅಂದರೆ ಒಂದೊಂದು ಸಮುದಾಯಗಳನ್ನು ಈ ರೀತಿ ಟಾರ್ಗೆಟ್ ಇದ್ದಾರೆ ನಾಳೆ ಈ ಕೆಲವೊಂದು ಬಸವಾದಿ ಪ್ರಮುಖರು ಹೇಳ್ತಾರೆ ನಾಳೆ ಯುವತಿ ಗುಂಡುಗಡಿಗೂ ಹಾಕ್ಕೊಂಡು ಬರಬೇಡತ್ತರ ಅದರ ನೀವು ಏನೋ ಒಂದು ಇದನ್ನ ಇಟ್ಕೊಂಡು ಬಂದಿರತ್ತಾರ ಅಂದರೆ ಇದು ಒಟ್ಟೆ ಟೋಟಲಿ ಇದೊಂದು ಹಿಂದೂ ವಿರೋಧಿ ಸರ್ಕಾರ ಈ ಸರ್ಕಾರವನ್ನು ಎದುರಿಸುವಂಥ ಸಾಮರ್ಥ್ಯ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಇಲ್ಲ ಸಂಪೂರ್ಣ ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಫಲ ಆಗಿದ್ದರಿಂದ ಇವತ್ತು ಅಲ್ಲಿ ಬಾ ಸಾಕಷ್ಟು ಭಿನ್ನಾಭಿಪ್ರಾಯ ಇದೆ ಆರ್ ಅಶೋಕ್ ಬರ್ತಾಯಿಲ್ಲ ಅಶ್ವಥ್ ನಾರಾಯಣ ಬರ್ತಾಯಿಲ್ಲ ಇಲ್ಲ ಯಾರು ಪ್ರಮುಖರು ಬರ್ತಾಯಿಲ್ಲ ಶ್ರೀರಾಮಲು ಬಂದರೆ ಸುಮ್ಮನೆ ಕಟ್ಟಾಚಾರಿಗೆ ಬಂದು ಹೋಗ್ತಾರೆ ಅಂದರೆ ಎಲ್ಲರಿಗೂ ಬೇಜಾರು ಏನಿದೆ ಅಂದರೆ ಈ ವ್ಯಕ್ತಿಯ ಒಂದು ಒಂದು ಅರವತ್ತು ಬ ಗಾಡಿ ತೊಗೊಂಡು ಬಂದರೆ ಅದು ಎಷ್ಟು ರೀ ನಾಲ್ಕೇ ಜನ ಬಂದಾರಂದ್ರೆ ಅಲ್ಲೇ ಒಂದು ನೂರು ಮುನ್ನೂರು ಜನ ಆದರೂ ಇನ್ನೊಂದು ನೂರು ಜನ ಒಂದು ವಿಧಾನಸಭೆಗೆ ಒಂದು ಸಾವಿರ ಮಂದಿ ಕುಡಿಸೋದಾಗೆಲ್ಲ ಯಾವನೋ ಒಬ್ಬ ಭೂಪ್ ಹೇಳಿದ್ದ ನಮ್ಮ ಜಿಲ್ಲೆಯಲ್ಲಿ ಒನ್ನೂರ ಐವತ್ತು ವಾಹನಗಳನ್ನು ಬಿಡ್ತೀನಿ ಹತ್ತು ಸಾವಿರ ಜನ ಹೇಳಿ ಒಂದು ವಿಧಾನಸಭೆದ್ದು ನೀವು ಎಲ್ಲ ಕುಡಿದ್ರೂ ಒಂದು ಸಾವಿರ ಜನ ಸೇರಿಸಲ್ಲ ಹಾಂ ಸಿಟಿಯವ್ರು ಬರುದಲ್ರಿ ರೀ ಸಿಟಿಯವ್ರಿಗೆ ಭಾಳ ಅವರು ಜನ ಎಲ್ಲ ಅಭಿವೃದ್ಧಿ ನೋಡ್ಯಾರ ಸಿಟಿಯಲ್ಲಿ ಒಳ್ಳೆಯ ಕೆಲಸ ನೋಡ್ಯಾರ ಮತ್ತು ಸುರಕ್ಷಿತದಾರ ಹೆದ್ದುಗಳು ಅದರಿಂದ ಏನಾಗಿದೆ ಹೊರಗಿನವ್ರು ಬಂದರೂ ಸಹಿತ ಕಾಟಾಚಾರಕ್ಕೆ ಬಂದಾರೆ ಒಕ್ಕಟ್ಟಾಗಿದೆ ಎಲ್ಲಿ ಒಕ್ಕಟ್ಟಾಗಿದೆ ಹಾಂ ಇವರು ಸಮಯ ಆ ಸಮಾಜಕ್ಕೂ ಯಾರು ಬರಲ್ಲಾಗ್ಯಾರ ಎಲ್ಲಿ ಬಿಜಾಪುರ ಜಿಲ್ಲಾದಾಗೇ ನೋಡಿರಿ ಇವರೆಲ್ಲ ಇಷ್ಟೆಲ್ಲ ಕೂಡಿ ಒಂದು ಹದಿನೈದು ದಿವಸದಿಂದ ತಯಾರಿ ಮಾಡಿ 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 ಎಷ್ಟು ಜನ ಮಾಡಿದ್ರು ದರ್ಬಾರ್ ಸ್ಕೂಲ್ನಿಗೆ ಎಷ್ಟು ಜನ ಇದ್ದರು ವಿಜಯೇಂದ್ರ ಭಾಷಣ ಮಾಡಾಗ ನಿನ್ನೆ ಬಾ ಬ ನಿನ್ನೆ ನೀವು ಪ್ರೆಸ್ಮೆಂಟ್ ಮಾಡಾರಲ್ಲ ಬಿ ಜೆ ಪಿ ಮಹಾನ್ ನಾಯಕರೆಲ್ಲ ಕೂಡಿ ನಿನ್ನೆ ನೀವು ಅಂಥ ಪರಿಸ್ಥಿತಿ ಯಾಕೆ ಬತ್ತತ್ತ ಇಡೀ ರಾಜ್ಯದಲ್ಲೇ ಯಶಸ್ವಿ ಆಗೈತೆ ಅಂತ ಹೇಳಿ ನೀವು ಹೇಳ್ಕೊಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಯಾಕೆ ಬಂತು ಬಿಜಾಪುರ ಫೇಲ್ ಆಗಿದೆ ನಿನ್ನೆ ದಾವಣಗೆರೆ ಫೇಲ್ ಆಗಿದೆ ಹಾವೇರಿ ಫೇಲ್ ಆಗಿದೆ ಅಲ್ಲಿ ಬೊಮ್ಮಾಯಿರು ಬಂದಿಲ್ಲ ಯಾರು ಪ್ರಮುಖರಾದಾರು ಅವರೇ ಬರ್ತಾಯಿಲ್ಲ ಅಂದಾಗ ಇದು ಕೇವಲ ವಿಜಯೇಂದ್ರ ಕುರ್ಚಿ ಉಳಿಸುವ ಯಾತ್ರೆ ಏನೂ ಇಲ್ಲ ಅದು ಮಾನಹಾನಿ ಆಗ್ತೀವಲ್ಲ ಯಾವ್ದು ಸಿದ್ದೇಶ್ವರ ಸಂಸ್ಥೆ ನಿರ್ಣಯ ತೊಗೊಂಡಿದ್ದೀವಿ ಅದು ಮಾನಹಾನಿ ಆಗ್ತೀವಿ ಯಾರೇ ಯಾರ್ಯಾರು ಇದ್ದರು ಅವರೆಲ್ಲರ ಮ್ಯಾಗೂ ಮಾನಹಾನಿ ಆಗ್ತೀವಿ ಅದು ಯಾವುದೇ ದಾಖಲೆ ಇರದೆ ಏನು ಆರೋಪ ಮಾಡ್ಯಾರಲ್ಲ ಅದಕ್ಕೆ ಅದನ್ನು ಮಾಡಬೇಕು ಇಲ್ಲಕ್ಕಂದ್ರೆ ಬೇಸರತ್ತಾಗಿ ಹಿಂದೂ ಸಮಾಜದ ಕ್ಷಮೆ ಬೇಡು ಇಲ್ಲಾಂದರೆ ಅವ್ರಿಗೆ ಯಾವುದೇ ಸಂದರ್ಭದಲ್ಲಿ ಬಿಡೋದಲ್ಲ ಇಪ್ಪತ್ತೆಂಟನೇ ತಾರೀಕಿಗೆ ಏನಾದರೂ ಅವರು ಮೊದಲಿನ ಎಲ್ಲ ಇದರಲ್ಲಿ ನೋಡಿಬಿಟ್ರೆ ಬೆನಿಗೆ ಬೆಂಕಿ ಹಾಕ್ತದ್ದು ಹಿಂದೂ ಆಸ್ತಿಗಳನ್ನು ಹಾಳು ಮಾಡುವಂಥದ್ದು ಏನೋ ಪ್ರಯತ್ನ ಮಾಡಿದ್ರೆ ಅದರ ಭೀಕರ ಪರಿಣಾಮ ಆಗ್ತದೆ ನಾನು ಇವತ್ತನೇ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಗೃಹ ಮಂತ್ರಿಗಳ ಪತ್ರ ಬರೆದಿದ್ದೀನಿ ಯಾವುದೇ ಹಿಂದೂಗಳ ಹಾನಿ ಆದರೆ ಯಾರು ಅದರ ನೇತೃತ್ವ ತೊಗೊಂಡಿರ್ತಾರೆ ಅವರಿಂದಲೇ ವಸೂಲಿ ಮಾಡಬೇಕು ಆ ರೀತಿ ಅವ್ರಿಗೆ ಯಾವುದೇ ರೀತಿ ಅವಕಾಶ ಕೊಡಬಾರ್ದು ಒಂದು ವೇಳೆ ಅವರು ಕೆಲವೊಂದು ಗುಂಡಾಗಳನ್ನು ತಂದು ಏನಾದರೂ ಮಾಡಿದ್ರೆ ಸ್ ಇಡೀ ಕರ್ನಾಟಕದಿಂದ ನಾವು ಜನ ಸೇರಿಸಿ ಒಂದು ಲ ಅವ್ರು ಒಂದು ಲಕ್ಷ ಹತ್ತಾರಲ್ಲ ನಾವು ಹತ್ತು ಲಕ್ಷ ಸೇರ್ಬೇಕಾಗ್ತದೆ ಅದಕ್ಕೆ ಇಂಥ ಎಚ್ಚರಿಕೆ ಇಂಥದ್ದು ಏನಾರು ಅವ್ರು ಮಾಡಿದ್ರೆ ನಾವು ಸುಮ್ಮಕೊಂಡಿರೋದಿಲ್ಲ